ಬಹಳ ಖುಷಿ ಅದ, ಸಂತೋಷದ. ಇವತ್ತ ಬಹುತೇಕ ನನಗನಿಸ್ತದೆ, ನನ್ನ ಕರ್ನಾಟಕದ ನಾನು ಪೂರ್ಣ ಸ್ಟಡಿ ಹೇಳಲ್ಲ, ಬಹುತೇಕ ಉತ್ತರ ಕರ್ನಾಟಕದಾಗ, ಉತ್ತರ ಕರ್ನಾಟಕ ಭಾಗದಾಗ ಭಾರತ ದೇಶಾದ್ಯಂತ ಅಲ್ಲದೆ ಹೊರದೇಶದಲ್ಲಿನೂ ಶಿಕ್ಷಣ ಸಂಸ್ಥೆಗಳು ನಡೆಸಂಥ ಒಂದು ಕೇಂದ್ರ ಬಿಂದು ಯಾರಾದರೂ ಇದ್ರೆ ಅವರ ಅಬ್ದುಲ್ ಖದೀರ್ ಅದ ಅಂತ ನಾನು ಭಾಳ ಹೆಮ್ಮೆಯಿಂದ, ಭಾಳ ಖುಷಿಯಿಂದ, ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅಂಥ ಶಾಹೀನ್ ಶಿಕ್ಷಣ ಸಂಸ್ಥೆ ಇವತ್ತ ಬರೇ ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲ, ಬಡವರ ನೋಡಿ ಅವ್ರ ದಯ, ಪ್ರೇಮ, ಪ್ರೀತಿ ಭಾಳ. ಬಡವರು ಇದ್ರಂದ್ರೆ ಫೀಸಿನಲ್ಲಿ ಕಡಿಮೆ ಮಾಡ್ತಾರ, ಅರ್ಧ ತಗೋತಾರ, ಉಚಿತ ತಗೋತಾರ. ಇದು ಬಹಳ ಮಹತ್ವದ್ದು. ಬಸವಣ್ಣನ ತತ್ವ ಅಂದ್ರೆ ಇದೆ, ಯಾರಿಗ್ಯಾರು ಇಲ್ಲ ಅವ್ರಿಗೆ ಸಹಾಯ ಮಾಡೋದೇ ನಿಜವಾದ ದೇವ್ರ ಕೆಲಸ, ನಿಜವಾದ ದೇವ್ರ ಕೆಲಸ. ಅಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ.
Uttar Karnataka News, ಇದು ಕನ್ನಡದ ಉಸಿರು.